ಎಲ್ಲರೂ ಮರಣ ಹೊಂದಿದ್ದೀರಾ ಸಹೋದರಿರ, ಒಂದು ಬಳಗವನ್ನು ಕಳೆದುಕೊಂಡನಲ್ಲ ನಾನು. ಅಯ್ಯೋ, ರಾಜ್ಯದ ಆಸೆ ಇಂದಲಿ ನಾನು ರಾಜ್ಯವ ಹೂಡಿದ ಧರೆಯೊಳಗೆ. ರಾಜ್ಯದ ಆಸೆ ಇಂದಲಿ ನಾನು ರಾಜ್ಯವ ಹೂಡಿದ ಧರೆಯೊಳಗೆ. ರಾಜ್ಯವು ಹೋಯಿತು ಪರಾಜಿತ ನಾನಾದೆ. ಪರಮೇಶ್ವರ, ರಾಜ್ಯವು ಹೋಯಿತು ಪರಾಜಿತ ನಾನಾದೆ. ಸೋತೆನು ನಾನು ಭುವಿಯೊಳಗೆ, ಭುವಿಯೊಳಗೆ, ಭುವಿಯೊಳಗೆ. ಶಕುನಿಯ ತಂತ್ರದಿ ಸಕಲ ಸಿರಿಯ ನಾನು ಕಳೆದುಕೊಂಡೆನು ರಣದೊಳಗೆ. ಪರಮೇಶ್ವರ, ಶಕುನಿಯ ತಂತ್ರದಿ ಸಕಲ ಸಿರಿಯ ನಾನು ಕಳೆದುಕೊಂಡೆನು ರಣದೊಳಗೆ. ಅನುಜರು ಮಾಡಿದರು ಕುವರರು ಎಲ್ಲರೂ, ಅನುಜರು ಮಾಡಿದರು ಕುವರರು ಎಲ್ಲರೂ. ನಾನೇಕೆ ಬದುಕಲಿ ಧರೆಯೊಳಗೆ, ನಾನೇಕೆ ಬದುಕಲಿ ಧರೆಯೊಳಗೆ. ರಾಜ್ಯದ ಆಸೆ ಇಂದಲಿ ನಾನು ರಾಜ್ಯವ ಹೂಡಿದೆ ಧರೆಯೊಳಗೆ, ರಾಜ್ಯವು ಹೋಯಿತು ಪರಾಜಿತ ನಾನಾದೆ, ರಾಜ್ಯವು ಹೋಯಿತು ಪರಾಜಿತ ನಾನಾದೆ, ಸೋತೆನು ನಾನು ಭುವಿಯೊಳಗೆ, ಭುವಿಯೊಳಗೆ, ಭುವಿಯೊಳಗೆ. ಅಯ್ಯೋ, ಏನೀ ಆಂದೋಲದ ಅದ್ಭುತ! ಅಯ್ಯೋ, ಶಕುನಿಯ ಸಲಹೆಯನ್ನು ಕೇಳಿ ಬಂಧು ಬಾಂಧವರಲ್ಲಿ ದ್ವೇಷವನ್ನು ಬೆಳೆಸಿ ಈ ಯುದ್ಧವನ್ನು ಹೂಡಿದೆ. ಈ ಯುದ್ಧದಲ್ಲಿ ನನ್ನ ತೊಂಬತ್ತೊಂಬತ್ತು ಸಹೋದರರು ಮಡಿದರು. ಸಹೋದರರೇ, ನನ್ನ ಮಕ್ಕಳು ಹತರಾದರು. ಅಯ್ಯೋ, ಭಾರತದ ಕಲಿ ಸೋಮ ಭೀಷ್ಮರು ಹತರಾದರು. ಆ ನನಗಾಗಿ ಚಕ್ರವ್ಯೂಹವನ್ನು ರಚಿಸಿ ವಿಜಯವನ್ನೇ ತಂದು ಕೊಟ್ಟ ದ್ರೋಣಾಚಾರ್ಯರು ಹತರಾದರು. ಅಯ್ಯೋ, ನನ್ನ ಪ್ರಾಣ ಬಿತ್ತ ಕರ್ಣ, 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 ಉದಿಸಿದ ಪಾಂಡು ವಂಶವನ್ನೇ ತ್ಯಜಿಸಿ ತ್ಯಾಗ ಮಾಡಿ ಈ ಕುರುವಂಶವನ್ನು ನಂಬಿ ಬಂದಿಯಲ್ಲಪ್ಪ ತ್ಯಾಗ ಬೀವಿ, ನನ್ನನ್ನು ಬಿಟ್ಟು ಅಗಲಿದೆಯಾ ಕರ್ಣ, ಕರ್ಣ. ಅಯ್ಯೋ, ನಿಮ್ಮೆಲ್ಲರನ್ನು ಕಳೆದುಕೊಂಡು ನಾನು ಬದುಕಿ ಫಲವೇನು, ನಾನು ಬದುಕಿ ಫಲವೇನು? ಇಲ್ಲ, ಅದೆಂದಿಗೂ ಸಾಧ್ಯವಿಲ್ಲ, ಅದೆಂದಿಗೂ ಸಾಧ್ಯವಿಲ್ಲ. ಈ ಛಲದಂಕ ಮಲ್ಲನ ಸಾಹಸವನ್ನು ತೋರಲೇಬೇಕು, ಹಾ, ತೋರಲೇಬೇಕು. ನಾನು ಕ್ಷಣಕಾಲ ಸರೋವರದಲ್ಲಿ ವಿಶ್ರಾಂತಿಯನ್ನು ಪಡೆದು ನಂತರ ಪಾಂಡರ ವಂಶವನ್ನು ಸಂಹಾರ ಮಾಡುತ್ತೇನೆ, ಹಾ, ಸಂಹಾರ ಮಾಡುತ್ತೇನೆ.
ಪರಮಾತ್ಮ, ಏ ಎಲ್ಲಿ ನೋಡಿದರು ಈ ದುರ್ಯೋಧನ ಸುಳವೇ ಇಲ್ಲವಲ್ಲ.
ಸ್ವಲ್ಪ ಶಾಂತನಾಗು ಧರ್ಮನಂದನ. ದುರ್ಯೋಧನನು ವ್ಯಾಸಂಪಾಯ ಸರೋವರದಲ್ಲಿ ಜಲಸ್ತಂಭದಲ್ಲಿ ಕುಳಿತು ಸಲ್ಲಲಿತ ಮಂತ್ರವನ್ನು ಜಪಿಸುತ್ತಿರುವನು. ಆ ಮಂತ್ರವೇನಾದರೂ ಪೂರ್ಣವಾದರೆ ಅವನನ್ನು ಜಯಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನಿನ್ನ ಮೃದುನುಡಿಗಳಿಂದ ಅವನನ್ನು ಹೊರಗೆ ಕರೆ ಧರ್ಮನಂದನ.
ಅಗ್ರಜ, ಅವನು ನಮ್ಮನ್ನು ನಿನ್ನ ಮೃದು ನಡಿಗಳಿಗೆ ಅವನು ಹೊರಗೆ ಬರುವುದಿಲ್ಲ, ನಾನೇ ಕೂಗುವೆನು. ಎಲೆಲವೋ ದುರ್ಯೋಧನ, ನಿನ್ನ ಎಲ್ಲ ಸಹೋದರರ ಮಕ್ಕಳನ್ನು ಕಳೆದುಕೊಂಡು ನೀನೊಬ್ಬನೇ ಜೀವವನ್ನು ಉಳಿಸಿಕೊಳ್ಳಲು ಕಪ್ಪೆಯಂತೆ ಅಡಗಿ ಕುಳಿತಿರುವೆಯಾ? ಬಾರೋ ಹೊರಕ್ಕೆ, ಬೇಗ ಬಾರೋ ಹೊರಕ್ಕೆ.
ಎಲ್ಲವೆಲ್ಲವೋ ವೃಕೋದರ, ಏನೆಂದು ಬೊಗಳಿದೆಯೋ ವಿರಾಟನ ಮನೆಯ ಅಡಿಗೆ ಭಟ್ಟಂಗಿ, ವೀರರ ಹೃದಯವನ್ನು ನೀನೇನು ಬಲ್ಲೆಯೋ? ನಾನು ಪ್ರಾಣ ಭೀತಿಯಿಂದ ಸರೋವರದಲ್ಲಿ ಕುಳಿತಿರಲಿಲ್ಲವೋ? ಕ್ಷಣಕಾಲ ವಿಶ್ರಾಂತಿಯನ್ನು ಬಯಸಿ ಅಲ್ಲಿ ಕುಳಿತಿದ್ದೆ.
ಎಲೆಲವೋ ದುರ್ಯೋಧನ,
ಹ್ಮ್
ದುರುಳ ಸಾರಲ ಭರತಿ ಎನ್ನದೆ ಮಳೆಯುವೆಯ ಗದೋತದೆ, ಮಳೆಯುವೆಯನ್ನ ಗದೋತದೆ, ಮಳೆಯುವೆಯನ್ನ ಗದೋತದೆ. ದುರುಳ ಸಾರಲ ಭರತಿ ಹರಡದೆ ಬಡೆಯುವೆಯನ್ನ ಗದೋತದೆ, ಮಳೆಯುವೆಯನ್ನ ಗದೋತದೆ, ಮಳೆಯುವೆಯನ್ನ ಗದೋತದೆ. ಲೋಕದಾಸೆಯ ಬಯಸುವೆ ಏಕೋ, ಲೋಕದಾಸೆಯ ಬಯಸುವೆ ಏಕೋ, ಸಾಕು ಮಾಡುವ ನಿನ್ನಯ ಶೌರ್ಯ, ಸಾಕು ಮಾಡಲ ನಿನ್ನಯ ಸತ್ಯ. ದುರುಳ ಸಾರಲ ಭರತಿ ಹರಡದೆ ಸಾಕು ಮಾಡಲು ನಿನ್ನಯದೆ, ದುರುಳ ಸಾಮದೆ ನಿನ್ನಯದೆ, ಹಣ ಸಾಮದೆ ನಿನ್ನಯದೆ ಗದೋತದೆ.
ಮುಚ್ಚ ಬಾಯನು ಎಚ್ಚಿ ಹರಡದೆ ಹೆಚ್ಚಿಗೆ ಎನ್ನೊಳು ಬಗಳುವಯ, ಮುಚ್ಚ ಬಾಯನು ಎಚ್ಚಿ ಹರಡದೆ ಹೆಚ್ಚಿಗೆ ಎನ್ನೊಳು ಬಗಳುವಯ, ಹೆಚ್ಚಿಗೆ ಎನ್ನೊಳು ಬಗಳುವಯ, ಹೆಚ್ಚಿಗೆ ಎನ್ನೊಳು ಬಗಳುವಯ. ಅಡಿಗೆ ಮನೆಯಳು ಬೆಡಗ ತೋರಿಸಿ, ಹೇ ಅಡಿಗೆ ಮನೆಯಳು ಬೆಡಗ ತೋರಿಸಿ ಬಡ ಇಡಂಬಿಯ ಮನಗುವ ಕೋಣೆ, ಬಡ ಇಡಂಬಿಯೋ ಮನಗುವ ಕೋಣೆ. ಮುಚ್ಚ ಬಾಯನು ಎತ್ತಿ ಹರಡದೆ ಹೆಚ್ಚಿಗೆ ಎನ್ನೊಳು ಬಗಳುವಯ, ಹೆಚ್ಚಿಗೆ ಎನ್ನೊಳು ಬಗಳುವಯ, ಹೆಚ್ಚಿಗೆ ಎನ್ನೊಳು ಬಗಳುವಯ. ಅಲವೋ ಪಾಂಡವರೇ, ನಿಮ್ಮನ್ನು ಗದಾಯುಗಕ್ಕೆ ಕರೆಯುತ್ತಿದ್ದೇನೆ. ನೀವು ವೀರರೇ ಆದರೆ ಒಬ್ಬೊಬ್ಬರಾಗಿ ಮುಂದೆ ಬನ್ನಿ, ನಿಮ್ಮನ್ನೇ ಹೋರಾಡುವೆನು.
ಭಲೆ ಭಲೆ ದುರ್ಯೋಧನ, ನೀವಿಬ್ಬರು ನಿಜವಾದ ಪರಾಕ್ರಮಿಗಳೇ ಸರಿ. ಧೈರ್ಯದಿಂದ ಯುದ್ಧವನ್ನು ಮಾಡಿ.
ಎಲೆ ಎಲ್ಲವೋ ದುರ್ಯೋಧನ, ನೀನು ಬಯಸಿದ ಯುದ್ಧಕ್ಕೆ ನಾನು ಸದಾ ಸಿದ್ಧ.
ಓ ಭೀಮ,
ಆಗ ಸಾಧಕ.
ಕೊಡು ಕೊಡ್ತೀವಿ ಈಗ.
ಆ ಇನ್ನೊಂದ್ಸರಿ.
ಆ ನಿದ್ದು ಮದಂದ.
ಪರಮಾತ್ಮ, ಭೀಮನ ಸೋಲು ಮಿತಿಮೀರುತ್ತಿರುವುದಲ್ಲ.
ಭಯಪಡಬೇಡ ಧರ್ಮನಂದನ. ದುರ್ಯೋಧನ, ನಿನ್ನ ಶೌರ್ಯಕ್ಕೆ ನಾನು ಮೆಚ್ಚಿದೆ. ಭೀಮಸೇನ, ನೀನು ಅಷ್ಟೇ ತೊಡೆ ತಟ್ಟಿ ಯುದ್ಧವನ್ನು ಮಾಡು.
ವಾಸುದೇವ, ಈಗಲೀಗಲೇ ತಿಳಿಯಿತು. ಎಲ್ಲವೋ ಮದಂದ ಸಿದ್ಧನಾಗ ಇದಕ್ಕೆ.
ಮೋಸ ಮೋಸ!
ಮದಂದ.
ಭೀಮನು ಯುದ್ಧದ ನಿಯಮವನ್ನು ಉಲ್ಲಂಘಿಸಿದನು. ಮೋಸ ಮೋಸ! ಅಯ್ಯೋ, ನನ್ನ ನನ್ನ ಪ್ರಾಣವಾಯು ಹಾರುತ್ತಿರುವುದು. ಕೃಷ್ಣನ ಕುಟಿಲೋಪಾಯು ಫಲಿಸಿತು. ಅಣ್ಣ, ಈ ಸಮಸ್ತ ಸಾಮ್ರಾಜ್ಯಕ್ಕೆ ನೀನೇ ಅರಸನಾಗು. ಈಶ್ವರ ಪರಮೇಶ್ವರ.
ಧರ್ಮನಂದನ, ಈ ಕುರುಕ್ಷೇತ್ರ ಯುದ್ಧದಲ್ಲಿ ಕೌರವರ ರಕ್ತದಿಂದ ಭೂಷಾನ್ ಭೂಮಾತೆಗೆ ಆತ್ಮಕ್ಕೆ ಶಾಂತಿ ಉಂಟಾಯಿತು. ಇನ್ನು ಮುಂದೆ ಕರ್ಣನ ಮಗನಾದ ಋಷಿಕೇತುವಿಗೆ ಪ್ರ ಪ್ರಸಾಪ್ತಿ ನಗರಿಯ ಅಭಿ ಪಟ್ಟಾಭಿಷೇಕ ಮಾಡಿ ನೀನು ಈ ಹಸ್ತಿನಾವತಿಗೆ ಅರಸನಾಗಿ ಬಾಳು ಧರ್ಮನಂದನ.
ಆಗಬಹುದು ಪರಮಾತ್ಮ.
ಪರಮಾತ್ಮ, ನಾವಿನ್ನು ಹೋಗುವಾಗ ನಿನ್ನ ಪಾದ ಚರಣಗಳಿಗೆ ಆರತಿಯನ್ನು ಬೆಳಗುವೆವು, ಅದನ್ನು ಸ್ವೀಕರಿಸುವ ದೇವ.
ನಿಮ್ಮ ಇಚ್ಛೆಯಂತೆ ಆಗಲಿ.
ಲಕ್ಷ್ಮೀಶ
ಹಲೋ
ಜಯ ಜಗದೀಶ ಲಕ್ಷ್ಮೀಶ ಸುರವಿನುತಾಂತ ವರಗುಣ ಭರಿತ
ಹಲೋ.
ಕರುಣ ಚರಿತ.
ಶ್ರೀನವ ಚರಿತ ದಾನಲೋಲ ಜಯ ಧನ ಸಮಲೀಲ ದಾನಲೋಲ ಜಯ ಧನ ಸಮಲೀಲ ಮೌನಿ ಜಾನುದ ಸುಗುಣ ವಿಶಾಲ ಮೌನಿ ಜಾನುದ ಸುಗುಣ ವಿಶಾಲ ಮಾನ್ಯ ರುಕ್ಮಿಣಿ ಲೋಲ ಸುಶೀಲ, ಮಾನ್ಯ ರುಕ್ಮಿಣಿ ಲೋಲ ಸುಶೀಲ, ಮಂಗಳ ನೀವುದು ಯದು ಬಾಲ, ಮಂಗಳ ನೀವುದು ಯದು ಬಾಲ. ಜಯ ಜಗದೀಶ ಲಕ್ಷ್ಮೀಶ, ಸುರವಿನುತ ಸುತವರ ಗುಣ ಭರಿತ ಕರುಣಾಕರ ನವಗುಣ ಚರಿತ. ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ. ಶ್ರೀ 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 ಆಂಜನೇಯ ವರದ ಸ್ವಾಮಿ ಗೋವಿಂದ. ಸೂರ್ಯ ಚಂದ್ರಾದಿಗಳ ಪಾದ ಬೇಗದು ಗೋವಿಂದ. ನವಗ್ರಹಗಳ ಪಾದ ಬೇಗದು ಗೋವಿಂದ. ಹರ ನಮಃ ಪಾರ್ವತಿ ಪತಯೇ. ಬಲ ಮಾಡ್ತುದಾಗಿ, ಬಲ ಮಾಡ್ತುದಾಗಿ, ಬಲ ಮಾಡ್ತುದಾಗಿ.